Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಮಗಳ ಒಂದು ಏನು ಅಕಾಡೆಮಿಕ್ ಫೇರ್ ಪ್ರೋಗ್ರಾಮ್ ಇತ್ತು. ಸೊ ಹಾಗಾಗಿ ಒಂದು ಪ್ರಾಜೆಕ್ಟ್ನ ಕೊಟ್ಟಿದ್ರು. ಅದನ್ನು ಹೇಗೆ ಮಾಡಿದೆ, ಹೇಗಿತ್ತು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಅದರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಫನ್ನಿ ಆಗಿದೆ. ಅದ್ರ ಜೊತೆಗೆ ಹೇಗಿದೆ, ಹೇಗೆ ಮಾಡಿದೆ ಅನ್ನೋದನ್ನು ಕೂಡ ನಾನು ವಿಡಿಯೋವನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದು ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಯಾಕಂದರೆ ಇಲ್ಲಿ ಸ್ಕೂಲಲ್ಲಿ ನಾರಾಯಣ ಸ್ಕೂಲಲ್ಲಿ ಹಾಕಿರೋಂಥದ್ದಲ್ವ. ಸೊ ಹಾಗಾಗಿ ಅಲ್ಲಿ ಅಕಾಡೆಮಿಕ್ ಫೇರ್ ಅಂತ ಪ್ರೋಗ್ರಾಮ್ ಮಾಡ್ತಾರೆ. ಸೊ ಇಯರ್ಲಿ ಒನ್ಸ್, ಅಂದರೆ ಮಾರ್ಚ್ ತಿಂಗಳಲ್ಲಿ ಮಾಡ್ತಾರೆ. ಹಾಗಾಗಿ ಆ ಒಂದು ಪ್ರೋಗ್ರಾಮಿಗೆ ಒಂದು ಪ್ರಾಜೆಕ್ಟ್ ಮಾಡೆಲ್ ಮಾಡಬೇಕಿತ್ತು, ಅದ್ರ ಜೊತೆಗೆ ತ್ರೀ ಡಿ ಮಾಡೆಲ್ ಮಾಡಬೇಕಿತ್ತು, ಅದರ ಜೊತೆಗೆ ಚಾರ್ಟ್ ಕೂಡ ಮಾಡೋದಿತ್ತು. ಹಾಗಾಗಿ ಮಾಡುವಾಗ ತುಂಬ ಅಂದರೆ ತುಂಬಾ ಕಷ್ಟ ಆಗೋಯ್ತು. ಯಾಕಂದರೆ ಎಕ್ಸ್ಪೀರಿಯನ್ಸ್ ಇದ್ದವರು ಅಥವಾ ಮಾಡೋರಿಗೆ ಅದು ಈಸಿ ಆಗುತ್ತೆ. ಬಟ್ ನಮಗೆ ನನಗೆ ಎಸ್ಪೆಷಲಿ ನನಗೆ ಅಂದರೆ ಅದನ್ನು ನೋಡಿ ಮಾಡೋದು ತುಂಬಾ ಕಷ್ಟ ಅನ್ನಿಸ್ತು. ಅದರ ಎಕ್ಸ್ಪೀರಿಯೆನ್ಸು ಹೇಗಿತ್ತು ಅದನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ತುಂಬ ಜನ ವಿಡಿಯೋವನ್ನು ನೋಡ್ತೀರಾ, ಬಟ್ ಕಮೆಂಟ್ ಕೂಡ ಮಾಡ್ತೀರಾ. Thank you so much. ತುಂಬ ಜನ ಸಪೋರ್ಟ್ ಮಾಡ್ತೀರಾ, thank you very much. ಹಾಗೆಯೇ ಇನ್ನೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. ವಿಡಿಯೋಸ್ ನೋಡೋದು ಸ್ವಲ್ಪ ಡಿಲೇ ಆಗಬಹುದು, ಬಿಟ್ಟರೆ ಖಂಡಿತ ನನಗೆ ಸಪೋರ್ಟ್ ಮಾಡೋರಿಗೆ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ನಾನು ಹೇಳಿದ ಹಾಗೆ ಅಕಾಡೆಮಿಕ್ ಫೇರ್ ಪ್ರೋಗ್ರಾಮ್ಗೆ ನನ್ನ ಮಗಳೇ ಕೊಟ್ಟಿರುವಂಥದ್ದು ಕಚ್ಚಾ house model, three D model ಕೊಟ್ಟಿದ್ರು. ಅದನ್ನು ನಿಜವಾಗ್ಲೂ ಹೇಗೆ ಮಾಡೋದು ಅಂತಲೇ ಗೊತ್ತಿರಲಿಲ್ಲ. ಫೈನಲಿ ಮಾಡಿದೆ, ಹೇಗೋ ಹಾಗೆ ಹೀಗೆ ಮಾಡಿದೆ. ಸೊ ಅದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ಗಳನ್ನು ಹುಡುಕ್ಬೇಕು ಅಂದರೆ, ಅದಕ್ಕೆ ಕಚ್ಚಾ ಹೌಸ್ ಅಂದರೆ ಹಳೆ ಕಾಲದಲ್ಲಿ ನಿಮಗೆ ಗೊತ್ತಿರುತ್ತೆ ಹುಲ್ಲಿನ ಮನೆ ಅಂತ ಹೇಳ್ತಾ ಇದ್ರು ಅಲ್ವಾ. ಸೊ ಹಾಗಾಗಿ ಆ ಒಂದು ಮನೆ ಮಾಡಬೇಕು ಅಂದರೆ ಹುಲ್ಲು ಬೇಕಾಗಿತ್ತು, ಆಮೇಲೆ ಅಂದರೆ ಗ್ರಾಸ್ ಬೇಕಾಗಿತ್ತು, ಅದ್ರ ಜೊತೆಗೆ ಬಿದಿರಿನ ಸ್ಟಿಕ್ ಬರುತ್ತೆ ಗೊತ್ತಲ್ವಾ, ಸೊ ಅದು ಬೇಕಾಗಿತ್ತು. ಯಾಕಂದರೆ ಹಳೆ ಮನೆ ಯಾವುದು ಹೇಗಿತ್ತು, ಸೆಗಣಿ ಸಾರಿಸ್ತಾ ಇದ್ರು, ಆಮೇಲೆ ಮೇಲೆ ಮುಳಿ ಅಂತ ಹೇಳ್ತಾರಲ್ವ ತುಳುವಲ್ಲಿ, ಸೊ ಅದನ್ನೆಲ್ಲ ಹಾಕ್ತಾ ಇದ್ರು. ಬಟ್ ನನಗೆ ಅದು ಸಿಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಊರಿಗೆ ಹೋದಾಗ ಏನು ಮಾಡಿದೆ ಅಂದರೆ, ಹುಲ್ಲು ತೊಗೊಂಬನ್ನಿ ಅಂದರೆ ನನಗೆ ನಿಜವಾಗ್ಲೂ ಹೌದು, ಫ್ಲೈಟಲ್ಲಿ ಬರೋವಾಗ ನನಗೆ ನಿಜವಾಗ್ಲೂ ಫನ್ನಿ ಮೂಮೆಂಟ್ ಅನ್ನಿಸ್ತು. ಯಾಕಂದರೆ ಹುಲ್ಲು ಇಲ್ಲಿ ಸ ಅಂದರೆ ನಮಗೆ ಅದು ಗ್ರಾಸ್, ಉದ್ದ ಉದ್ದ ಗ್ರಾಸ್ ಬರುತ್ತಲ್ವ, ಅದು ಬೇಕಾಗಿತ್ತು. ಸೊ ಹಾಗಾಗಿ ಊರಿಂದ ತೊಗೊಂಬರಕ್ಕೆ ಹೇಳಿದ್ದೆ. ಅದನ್ನೆಲ್ಲ ತೊಗೊಂಬಂದಾದ್ಮೇಲೆ ನಾನು ಸ್ಟಾರ್ಟ್ ಮಾಡಿರೋಂಥದ್ದು ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು ವಾರ ಟೂ ವೀಕ್ಸ್ ಏನೋ ಇತ್ತು ಅನ್ಕೋತೀನಿ. ನೋಡೋವಾಗ ಈಸಿ ಅನಿಸುತ್ತೆ, ಬಟ್ ಮಾಡೋವರೆಗೆ ಗೊತ್ತು ಅದು ಎಷ್ಟು ಕಷ್ಟ ಇರುತ್ತೆ ಅಂತ ಅಂದ್ಬಿಟ್ಟು. ಆದರೂ ಮಾಡಿದೆ. ಹುಲ್ಲು, ಆಮೇಲೆ ಬಿದಿರಿನ ಸ್ಟಿಕ್ಸು, ಕಚ್ಚಾ ಹೌಸ್ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ ಅಂದರೆ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೂಡ ಕೊಡಬೇಕಿತ್ತು. ಅದನ್ನು ಒಂದು ಎರಡು ಲೈನ್ ಹೇಳ್ಕೊಟ್ಟು ಮಾಡಿದೆ. ಮಾಡುವಾಗ ಏನು ಅನ್ನಿಸ್ತು, ಓಕೆ ಮಾಡ್ಬೋದು ಅನ್ನಿಸ್ತು, ಬಟ್ ಮಾಡಿದ್ಮೇಲೆ ಗೊತ್ತಾಯಿತು. ಆಮೇಲೆ ಅದಕ್ಕೆ ಬೇಕಲ್ವಾ ಮನೆ ಹತ್ರ ಏನು ಬಾವಿ ಬೇಕು, ಅದ್ರ ಜೊತೆಗೆ ದನ ಎಲ್ಲ ಬೇಕು. ಒಂದು ಸಿಕ್ಸ್ಟಿ ರುಪೀಸ್ ಕೊಟ್ಟು ದನ ತಗೊಂಡು ಬಂದಿದೆ. ನಿಜವಾಗ್ಲೂ ನನಗೆ ಎಷ್ಟು ನಗು ಬಂತು ಅಂತ ಅಂದರೆ, ಅರವತ್ತು ರೂಪಾಯಿ ಕೊಟ್ಟು ದನ ತಗೊಂಡ್ಬಂದು ಒಂದೇ ಒಂದು ಸಲ ಮಾತ್ರ. ಆಮೇಲೆ ಒಂದ್ಸಲ ಶೋ ಏನು ಎಕ್ಸಿಬಿಷನ್ ಥರ ಇರುತ್ತಲ್ವ, ಅದಕ್ಕೆ ಇಡ್ತಾರೆ, ಅದ್ರ ಬಗ್ಗೆ ನಾಲ್ಕು ಲೈನ್ ಹೇಳಿದ್ರೆ ಆಯಿತು. ಆ ನಂತರ ಏನಾಗುತ್ತೆ ಅಂದರೆ ಆಮೇಲೆ ಮತ್ತೆ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ಹೇಗೆ ಮಾಡಿದೆ ಅನ್ನೋದನ್ನು ನೋಡ್ತಾ ಬನ್ನಿ, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹೇಗಿತ್ತು ಅನ್ನೋದನ್ನು ಕೂಡ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನಿಲ್ಲಿ ಅಕಾಡೆಮಿಕ್ ಫೇರ್ ಪ್ರೋಗ್ರಾಮ್ ಇತ್ತಲ್ಲ, ಅಲ್ಲಿ ಕೆಲವೊಂದು ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಬಂದಿರೋದು. ಇನ್ನೂ ಕೆಲವು ಮಾಡಿದ್ದೀನಿ, ಬಟ್ ಅದು ಕರೆಕ್ಟಾಗಿ ಕ್ಲಿಯರಾಗಿ ಬಂದಿಲ್ಲ. ಸೊ ನೋಡ್ಬೋದು ಮಕ್ಕಳು ಆಮೇಲೆ ಮಕ್ಕಳ ಪೇರೆಂಟ್ಸ್ಗಳು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಮಾಡ್ತಾರೆ, ಮಾಡೆಲ್ಗಳನ್ನು ನಾವು ಗಮನಿಸಬಹುದು. ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಕೆಲವು ಹೊರಗಡೆ ಕೂಡ ಚೆನ್ನಾಗಿ ಮಾಡ್ತಾರೆ, ಮಾಡಿಕೊಡ್ತಾರೆ. ಅಲ್ಲಿ ನೋಡ್ಬೋದು ನೋಡಿ, ಈ ಥರ ಥೀಮ್ಗಳನ್ನು ನೋಡ್ಬೋದು. ಒಂದೊಂದು ಥೀಮ್ನ ಕೊಟ್ಟಿರ್ತಾರೆ, ಅದನ್ನು ಮಾಡ್ಕೊಂಬರ್ಬೇಕು. ಇದು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇದು ಬಂದು ಸ್ಕೂಲು, ಅದ್ರ ಜೊತೆಗೆ ಇದು ನೋಡ್ಬೋದು ಗಾಯ್ಸ್, ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಮನೆದು ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ನೋಡ್ತಾ ಇರ್ಬೋದು ರೂಮ್ಸ್, ಹೌಸಸ್ ಅಂದರೆ ಡಿಫ್ರೆನ್ಸ್ ರೂಮ್, ಡಿಫ್ರೆಂಟ್ ರೂಮ್ಗಳು. ಹಾಗೆಯೇ ಇಲ್ಲಿ ನೋಡ್ಬೋದು ಸಮ್ಮರ್, ಇದು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇದು ನೋಡಿ, ಇಲ್ಲಿ ನನಗೆ ತುಂಬಾ ಇಷ್ಟ ಆಯಿತು, ಇದು ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಮಾಡೋಕ್ಕೆ ಎಷ್ಟು ಯೋಚನೆ ಮಾಡಬೇಕು, ಎಷ್ಟೊಂದು ತಲೆ ಉಪಯೋಗ ಮಾಡಬೇಕು ಗೈಸ್. ನೋಡ್ಬೋದು ನೋಡಿ, ಇಲ್ಲೊಂದು ಮಾಡೆಲ್ ಇದೆ. ಆಮೇಲೆ ಎಲ್ಲನೂ ಕೂಡ ನನ್ನ ಹತ್ರ ಮಾಡೋದಕ್ಕಾಗಿರಲಿಲ್ಲ. ಸೊ ನಾನು ಮಾಡಿದ್ದು ಇದು, ಬಟ್ ಅಷ್ಟು ಚೆನ್ನಾಗಾಗಿಲ್ಲ, ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಿರೋಷ್ಟು ಅಷ್ಟೇ ಮಾಡಿದ್ದೀನಿ. ಇದನ್ನು ನಾನು ಮಂಚಿದ ಬಾಕ್ಸ್ ಬರುತ್ತೆ ಅಲ್ವಾ, ಅದರಲ್ಲಿ ಮಾಡಿರೋಂಥದ್ದು. ಇದನ್ನು ಹುಲ್ಲೆಲ್ಲ ನನ್ನ ಹಸ್ಬೆಂಡ್ ತೊಗೊಂಬಂದಿರೋಂಥದ್ದು ಊರಿಂದ. ಸೊ ಬಾವಿ ಕೂಡ ಅಷ್ಟೇ, ನಾನು ಮತ್ತೆ ಸ್ವಲ್ಪ ಅದರೊಳಗಡೆ ಎಲ್ಲ ಹಾಕಿದ್ದೆ. ಜಸ್ಟ್ ನಾನು ಶ ಏನು ಕೊಡೋದಕ್ಕಿಂತ ಮುಂಚೆ, ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ ನಾನು ವೀಡಿಯೋ ಮಾಡಿರೋಂಥದ್ದು. ಇದ್ರ ಮೇಲ್ಗಡೆಗೆ ನೋಡಿ ಈ ಥರ ಮಾಡಿ ಸೈಡಲ್ಲಿ ನಾನು ಸ್ಟಿಕ್ಸನ್ನು ಅಂಟಿಸಿದ್ದೀನಿ. ಆಮೇಲೆ ಇಲ್ಲೊಂದು ತೆಂಗಿನ ಮರ, ಅದ್ರ ಜೊತೆಗೆ ಆಚೆ ಒಂದು ಮರ ನಾನು ಇಟ್ಟಿದ್ದೀನಿ. ಇದನ್ನು ಕಾಂಪೌಂಡ್ ಕಟ್ಟೋದಕ್ಕೆ ಅಂತೂ ಕಾಂಪೌಂಡ್ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಯಾಕಂದರೆ ಅದು ಒಂಥರ ರಟ್ಟು ಥರ ಬರುತ್ತಲ್ವ, ಅದು ಸರಿಯಾಗಿ ನಿಲ್ತಾನೆ ಇರಲಿಲ್ಲ. ಆದರೂ ಕೂಡ ಒಂದು ಡಬಲ್ ಸೈಡ್ ಗಮ್ ಬರುತ್ತಲ್ವ, ಅದರಲ್ಲಿ ಹಾಕಿ ಈ ಥರ ನಿಲ್ಲಿಸಿದ್ದೀನಿ. ಬಾವಿ ಕೂಡ ಅಷ್ಟೇ ಸ್ಟ್ರಾದಲ್ಲಿ ಮಾಡಿ, ಅಂದರೆ ಮಾ ಕಚ್ಚಾ ಹೌಸ್ ಬಂದು ಮಡ್, ಸ್ಟ್ರಾ, ಬ್ಯಾಂಬು ಸ್ಟಿಕ್ಸ್, ಅದ್ರ ಜೊತೆಗೆ ಆ ಗ್ರಾಸಲ್ಲಿ ಮಾಡ್ತಾರೆ. ಹಾಗಾಗಿ ಅದರಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರಲ್ಲಿ ಇರಲಿ ಅನ್ನೋಂತಹ ಒಂದು ದೃಷ್ಟಿಯಿಂದ ಮಾಡಿದೆ. ಹಾಗೆಯೇ ಕೆಳಗಡೆಗೆ ನಾನು ಕಾರ್ಡ್ಬೋರ್ಡ್ ತೊಗೊಂಡು ಅದ್ರ ಮೇಲೆ ಗ್ರೀನ್ ಕಲರ್ ಗ್ಲಿಟರ್ ಶೀಟ್ ಬರುತ್ತೆ, ಯಾಕಂದರೆ ಗ್ರಾಸ್ ಬೇಕಲ್ವ, ಸೊ ಹಾಗಾಗಿ ಗ್ಲಿಟರ್ ಶೀಟ್ನ ಅಂಟಿಸಿ ಈ ಥರ ವಿಂಡೋಸ್ ನಾನು ಮಾಡಿದ್ದೀನಿ ನೋಡಿ. ಈ ಥರ ನಾವು ಸ್ಟಿಕ್ಸ್ ಬರುತ್ತಲ್ಲ ಚಿಕ್ಕದು, ಅಂದರೆ ಟೂತ್ ಟೂತ್ ಪಿನ್ ಏನಾದರೂ ಟೂತ್ ಪಿಕ್ಸ್ ಬರುತ್ತಲ್ವ, ಅದನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕದು ಬಾಗಿಲು ಥರ ಮಾಡಿದೆ, ಜಸ್ಟ್ ಅಂಟಿಸ್ಬಿಟ್ಟಿದ್ದೀನಿ. ಇಲ್ಲಿ ಸೈಡಲ್ಲಿ ಕೂಡ ಅಂಟಿಸಿದ್ದೀನಿ. ಇಲ್ಲೊಂದು ದನ ನೋಡ್ಬೋದು ಗೈಸ್, ಇದಕ್ಕೆ ಅದು ಹೇಳಿದ್ದು ನಾನು. ಅರವತ್ತು ರೂಪಾಯಿ ಕೊಟ್ಟು ದನ ತೊಗೊಂಬಂದು ಇಲ್ಲಿ ಮರಕ್ಕೆ ಕಟ್ಟಿ ಹಾಕಿದ್ದೀನಿ. ಫ ನಿಜವಾಗ್ಲೂ ಫನ್ನಿ ಅನಿಸುತ್ತೆ ನನಗಂತೂ. ಆ ಗ್ಲಿಟರ್ ಶೀಟ್ ತುಂಬ ಚೆನ್ನಾಗಿದೆ, ಯಾಕಂದರೆ ಗ್ರಾಸ್ ಹಾಕೋ ಬದಲು ಈ ಥರ ಶೀಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದೊಂದು ಬಾಗಿಲು ನಾನು ಈ ಥರ ಮಾಡಿದ್ದೀನಿ. ಒಳಗಡೆ ಒಂದು ಗ್ರೀನ್ ಕಲರ್ ಇದ್ದು ಆ ಶೀಟ್ನ ಅಂಟಿಸಿದ್ದೆ, ಒಳಗಡೆ ಏನು ಮಾಡಿಲ್ಲ, ಜಸ್ಟು ಬಾಕ್ಸ್ ಅಷ್ಟೇ ಇದ್ದಿದ್ದು, ಮಂಚ್ ಬಾಕ್ಸ್ನ ನಾನು ಮಾಡಿರುವಂಥದ್ದು. ಹಾಗೆಯೇ ಕಾಂಪೌಂಡ್ ಸೈಡ್ ಎದುರುಗಡೆ ಸ್ವಲ್ಪ ಗ್ರೀನ್ ಕಲರಲ್ಲಿ ನಾನು ಪೇಂಟ್ ಮಾಡಿದೆ. ಅದ್ರ ಜೊತೆಗೆ ಒಂದು ಗೇಟ್ ಬೇಕಲ್ವಾ, ಸೊ ಅದಕ್ಕೂ ಕೂಡ ನನಗೆ ಮೆಟೀರಿಯಲ್ ಸಿಕ್ಕಿಲ್ಲ. ಅಂದರೆ ನಾನು ಇದ್ದಿರೋಂಥ ಮೆಟೀರಿಯಲ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಹಾಗೆಯೇ ಇಲ್ಲೊಂದು ದ ಹು ದನಕ್ಕೆ ಹುಲ್ಲು ತಿನ್ನಬೇಕಂತ ಅದೊಂದು ಕಾನ್ಸೆಪ್ಟ್ ಬೇಕಿತ್ತು, ಹಾಗಾಗಿ ಮಾಡಿದೆ. ಬಟ್ ಅದು ನನಗೆ ಸಿಗಲಿಲ್ಲ ಹುಲ್ಲು, ಆ ಇದ್ದಿದ್ರನ್ನೇ ಮಾಡಿದೆ. ಅದ್ರ ಜೊತೆಗೆ ಏನು ಅಂದರೆ ಬಾವಿ ನೋಡ್ಬೋದು. ಹಾಗೆ ಚಾರ್ಟ್ ಕೂಡ ಸಬ್ಮಿಟ್ ಮಾಡಬೇಕಿತ್ತಲ್ವ, ಚಾರ್ಟ್ನ ಕೂಡ ನಾನು ಮಾಡಿದ್ದೆ. ಸೊ ಕಚ್ಚಾ ಹೌಸ್ ಇದು ಬಗ್ ಅದರ ಬಗ್ಗೆ ಬರೆದೆ, ಒಂದು ಪ್ರಿಂಟೌಟ್ ತೊಗೊಂಡು ಬಂದು ಅದನ್ನು ನಾನು ಸ್ಟಿಕ್ ಮಾಡಿದ್ದೀನಿ. ಹಾಗೆಯೇ ಅದ್ರ ಬಗ್ಗೆ ಒಂದು ಫ್ಯೂ ಲೈನ್ಸ್ ಅದನ್ನು ಬರೆದು ನಾನು ಮಗಳಿಗೆ ಸ್ವಲ್ಪ ಹೇಳಬೇಕಿತ್ತು, ಯಾಕಂದರೆ ಅವ್ರಿಗೆ ಎಕ್ಸಿಬಿಷನ್ ಏನಿತ್ತು ನೋಡಿ, ಅಕಾಡೆಮಿಕ್ ಫೇರ್ ಇತ್ತು, ಅದರಲ್ಲಿ ಹೇಳಬೇಕಾಗಿತ್ತು. ನೋಡಿ ಈ ಥರ ಇದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಟ್ ಚೆನ್ನಾಗಾಗಿಲ್ಲ, ಬಟ್ not an issue ಅನ್ನಿಸ್ತು, ಹಾಗಾಗಿ ಮಾಡಿದೆ.